ಈ ರೀತಿ ಸೂಪನ್ನ ವಾರಕ್ಕೊಂದು ಮೂರು ಸಲನಾದ್ರೂ ಕುಡಿತಾನೆ ಇರಬೇಕು. ನುಗ್ಗೆಕಾಯಿ ಸೂಪು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಥರ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೀಟರ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಇವಾಗ ಕ್ಲೀನಾಗಿ ಕಟ್ ಮಾಡ್ಕೊಂಡಿರುವಂಥ ನುಗ್ಗೆಕಾಯಿನ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಿಮಗೆ ಯಾವ ಕ್ವಾಂಟಿಟಿಲಿ ಬೇಕೋ ಆ ಕ್ವಾಂಟಿಟಿಲಿ ಹಾಕೊಳ್ಳಿ. ನಾನು ಒಂದು ಐದು ನುಗ್ಗೆಕಾಯಿನ ಹಾಕೋತಾ ಇದ್ದೀನಿ. ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. ಅಷ್ಟೊತ್ತಿಗೆ ಇದು ಮೆತ್ತಗಾಗೋಗಿರುತ್ತೆ. ಇವಾಗ ನೋಡಿ, ಮೆತ್ತಗಾಗಿರ್ಬೇಕು, ಒಳಗೆಲ್ಲ ಚೆನ್ನಾಗಿ ಸಾಫ್ಟ್ ಆಗಿರ್ಬೇಕು. ಆ ರೀತಿ ಇದ್ರೆ ಸೂಪು ಚೆನ್ನಾಗಿ ಬರುತ್ತೆ. ನಾವು ಗ್ರೈಂಡ್ ಮಾಡಿದಾಗಲೂ ಅಷ್ಟೇ ಅದ್ರ ರಸ ಚೆನ್ನಾಗಿ ಬರುತ್ತೆ. ನೀವೇನಾದ್ರೂ ಗಟ್ಟಿಗಟ್ಟಿನೇ ಇದ್ರೆ ಅದು ತದ್ಲು ಬದ್ಲು ಆಗುತ್ತೆ. ಅದು ನೊರ್ನೊರೆ ಥರ, ಅದು ಕಡ್ಡಿ ಕಡ್ಡಿ ಥರ ಬಾಯಿ ಬಾಯಿಗೆ ಸಿಗಾಕೋತಾ ಇರುತ್ತೆ. ಇದನ್ನ ನುಗ್ಗೆಕಾಯಿನ ಇವಾಗ ಚೆನ್ನಾಗಿ ಸ್ವಲ್ಪ ಹೊತ್ತು ಆರಿಸ್ಕೊಬಿಟ್ಟು ಬಿಸಿ ಕಮ್ಮಿ ಆದ್ಮೇಲೆ ಜಾರ್ಗೆ ಹಾಕೊಂಡು ನೀರು ಹಾಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೀವು ಗ್ರೈಂಡ್ ಮಾಡ್ಕೋಬೇಕಾದ್ರೆ ಚೆನ್ನಾಗಿ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಈ ರೀತಿ ರುಬ್ಕೊಂಡಿದ್ದಾದ್ಮೇಲೆ ಒಂದು ಜರಡಿ ತಗೊಂಡು ಚೆನ್ನಾಗಿ ಸೋಸ್ಕೊಳ್ಳಿ ಅದನ್ನ. ಅದು ಕಡ್ಡಿ ಕಡ್ಡಿ ಬಾಯಿಗೆ ಸಿಕ್ಕಿದ್ರೆ ಗಂಟ್ಲಲ್ಲಿ ಹೋಗಿ ಸಿಗಾಕೊಳ್ಳೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಸೋಸ್ಕೊಂಡ್ಬಿಟ್ರೆ ಯಾವುದೇ ಥರ ಏನು ಸಿಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಸೂಪು. ಮ ಬರೀ ಲಿಕ್ವಿಡ್ ಥರ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಸೋಸ್ಕೊಳ್ಳೇಬೇಕಾಗುತ್ತೆ. ನೀವು ನಿಮ್ಮ ಮನೇಲಿ ಸೋಸೋದಿಲ್ಲ ಅಂತ ಅಂದರೆ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ತಗೊಂಡು ಸೋಸ್ಕೋಬೋದು. ಇವಾಗ ನೋಡಿ, ಎಲ್ಲದು ಚೆನ್ನಾಗಿ ಸೋಸ್ಕೊಂಡಿದ್ದಾದ್ಮೇಲೆ ಕಂಪ್ಲೀಟಾಗಿ ಆಮೇಲೆ ಸ್ವಲ್ಪ ತಣ್ಣೀರನ್ನ ಹಾಕೊಂಬಿಟ್ಟು ಚೆನ್ನಾಗಿ ಇನ್ನೂ ಸ್ವಲ್ಪ ಹಿಂಡ್ಕೊಳ್ಳಿ. ಅವಾಗ ಇನ್ನೂ ರಸ ಬರುತ್ತೆ, ಕಂಪ್ಲೀಟಾಗಿ ಬರುತ್ತೆ. ನೋಡಿ, ಇವಾಗ ಪೂರ್ತಿ ಕ್ಲಿಯರ್ ಆಗಿರುವಂಥ ರಸ ರೆಡಿ ಆಯಿತು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ರುಚಿಯಾಗಿರುತ್ತೆ ಮಾತ್ರ. ವಾರಕ್ಕೆ ಮೂರು ಸಲ ಕುಡಿಲೇಬೇಕು, ಅಷ್ಟು ರುಚಿಯಾಗಿರುತ್ತೆ. ನೆನೆಸ್ಕೊಂಡು ನೆನೆಸ್ಕೊಂಡು ಕುಡಿತಾ ಇರ್ತೀರಾ. ಇವಾಗ ಒಂದು ಬಾಣಲಿನ ಗ್ಯಾಸ್ ಮೇಲೆ ಇಟ್ಕೊಳ್ಳಿ. ಇಟ್ಕೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳಿ. ನೀವೇನಾದ್ರೂ ಎಣ್ಣೆ ಬೇಡ ಅಂತ ಅಂದ್ರೆ ತುಪ್ಪನೂ ಸಹ ಬಳಸ್ಕೋಬೋದು. ಎಣ್ಣೆ ಕಾದಿದ್ದಾದ್ಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಶುಂಠಿ, ಶುಂಠಿ ಎಷ್ಟು ಅಂದ್ರೆ ಒಂದು ಇಂಚಾಗುವಷ್ಟು ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ಒಂದು ಐದು ಇಲ್ಕನ್ನ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಎರಡು ಮೆಣಸಿನ್ಕಾಯಿನ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಕಮ್ಮಿ ಉರಿಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ, ಕೆಂಪುಗಾಗಬೇಕು. ಆ ರೀತಿ ಚೆನ್ನಾಗಿ ಬ್ರೌನ್ ಕಲರ್ ಬರೋ ರೀತಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಒಂದು ಹತ್ತು ಕಾಳು ಮೆಣಸುಕಾಳನ್ನ ಚೆನ್ನಾಗಿ ಕುಟ್ಕೊಂಡ್ಬಿಟ್ಟು ತರ್ತರಿಯಾಗಿ ಹಾಕೋತಾ ಇದ್ದೀನಿ. ಇಷ್ಟನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆಗಿದ್ದಾದ್ಮೇಲೆ ನಾವು ರಸನ ಹಿಂಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ನಾವು ಬೇಯಿಸಿರ್ತೀವಲ್ಲ ನೀರು, ಅದನ್ನು ಸಹ ಹಾಕೋಬೇಕಾಗತ್ತೆ. ಅದನ್ನು ಸಹ ವೇಸ್ಟ್ ಮಾಡಬೇಡಿ, ಅದರಲ್ಲೇ ಜಾಸ್ತಿ ಅಂಶ ಇರುತ್ತೆ. ನಿಮಗೆ ಗಂಟ್ಲು ಉರಿ ಇದ್ದಾಗ, ಕೋಲ್ಡ್ ಆದಾಗ, ಶೀತ ಆದಾಗ, ಇದು ಚಳಿ ಟೈಮ್ನಲ್ಲಿ ಈ ಸೂಪ್ನ ಕುಡಿದ್ರೆ ತುಂಬ ಒಳ್ಳೇದಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೇದು. ಯಾವುದೇ ಥರ ಕಫ ಆಗಲಿ ಆಗೋದಿಲ್ಲ. ಇವಾಗ ರುಚಿ ನೋಡ್ಬಿಟ್ಟು ಉಪ್ಪು ಹಾಕೊಳ್ಳಿ. ಸ್ವಲ್ಪ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಸಪ್ಪೆ ಸಪ್ಪೆನೇ ಇದ್ರೂ ಚೆನ್ನಾಗಿರುತ್ತೆ ಇದು. ಉಪ್ಪಂತೂ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ. ಇವಾಗ ಚೆನ್ನಾಗಿ ಒಂದು ನಾಲ್ಕು ಕುದಿ ತರಿಸ್ಬಿಟ್ರೆ ಸೂಪು ರೆಡಿ ಆಗೋಗುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಈ ರೀತಿ ನೀವು ಮಾಡ್ಕೊಂಡ್ರೆ ಪದೇ ಪದೇ ಇದೇ ರೀತಿ ಮಾಡ್ಕೊತೀರಾ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಂದು ಕುದಿ ಬಂದಿದೆ. ಇವಾಗ ತಟ್ಟೆ ಮುಚ್ಬಿಟ್ಟು ಒಂದು ನಾಲ್ಕು ಕುದಿ ಬೇಯಿಸ್ಬಿಟ್ರೆ ಸಾಕು, ಸೂಪು ರೆಡಿ ಆಗುತ್ತೆ. ಯಾವುದೇ ಕಾರ್ನ್ಫ್ಲವರ್ ಆಗಲಿ ಗಟ್ಟಿಗೆ ಬರೋಕ್ಕಾಗಲಿ ಯಾವುದೇ ಥರ ಆಗೋದಿಲ್ಲ. ನಿಮ್ಗಿನ್ನೂ ತೆಳ್ಳಗೆ ಬೇಕು ಅಂತಂದರೆ ಇನ್ನೊಂದು ಲೋಟ ನೀರನ್ನು ಹಾಕೊಂಡ್ರೆ ಸಾಕಾಗುತ್ತೆ. ನೋಡಿ, ರೆಡಿನೇ ಆಗೋಯ್ತು, ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಈ ಸೂಪನ್ನ ಸಂಜೆ ಕಾಫಿ ಟೈಮಲ್ಲಿ, ಇಲ್ಲ ಅಂತಂದರೆ ಊಟ ಆದಮೇಲೆ, ಇಲ್ಲ ಬೆಳಗ್ಗೆ ಕಾಫಿ ಟೈಮಲ್ಲಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದೆ. ಯಾವುದೇ ಥರ ಶುಗರ್ ಆಗಿರಲಿ, ಬಿ ಪಿ ಯಾವುದೇ ಥರ ಬರೋದಿಲ್ಲ. ಈ ರೀತಿ ಆರೋಗ್ಯವಾಗಿ ಸೂಪ್ ಕುಡಿದ್ರೆ ಸಾಕು, ಎಲ್ಲದೂ ಹೊರಟೋಗುತ್ತೆ. ತುಂಬ ರುಚಿಯಾಗಿರುತ್ತೆ. ಮನೇಲಿ ಒಂದ್ಸಲ ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.